Lottery, lucky draw, chit funds ನಲ್ಲಿ ಹಣ ಹಾಕುವವರೇ ಹುಷಾರ್.
ಇಲ್ಲಿ ಶ್ರೀಮಂತರ ಇತ್ತಂದ್ರೆ ಇಲ್ಲಿ ಕಟ್ಟಂಗಿಲ್ಲ, ನ್ಯಾಷನಲೈಸ್ ಬ್ಯಾಂಕ್ ಕಟ್ಬಿಡ್ತಾರ, ಡಿಪಾಸಿಟ್ FD ಇಡ್ತಾರ. ಇಲ್ಲಿ ಕಟ್ಟೋದ ಬಡವರು, ಅಲ್ಲಿ ಮಠ ಬಂದು ಮನಿ ಮಠ ಬಂದು ತಗೊಂಡು ಹೋಗ್ತಾರ ಅಂತೇಳಿ.
ಶ್ರೀ ಸಾಲೇಶ್ವರ ಪಟ್ಟಜ್ಯೋತಿ ಚಿಟ್ ಫಂಡ್ಸ್ ಹೆಸರಿನಲ್ಲಿ ನಾಮ, ರಾಣೆಬೆನ್ನೂರಿನಲ್ಲಿ ಕೋಟಿ ಕೋಟಿ ಹಣಕ್ಕೆ ಪಂಗನಾಮ.
ಒಂಬತ್ತಲ್ಲ, 1 ಲಕ್ಷದ ಚಿಲ್ಲರೆ ಬರ್ಬೇಕು. ಒಂದು ಚೀಟಿಗೆ 23,000 ಅಂದ್ರೆ ಮೂರು ಚೀಟಿಗೂ.
ಶ್ರೀ ಮಾಲತೇಶ ಓಮ್ ಅಪ್ಲಯನ್ಸ್ ನ ಮಾಲೀಕ ಈಶ್ವರ್ ಚಿನ್ನಿಕಟ್ಟಿಗೆ ಹಿಡಿ ಶಾಪ ಹಾಕುತ್ತಿರುವ ಜನ.
ಇದ್ರಾಗ ಮುಸುರಿ ತಿಕ್ಕವ್ರಿಂದ ಹಿಡಿದು ಗ್ಯಾರೇಜ್ನಾಗ ಕೆಲಸ ಮಾಡೋರು, ಬಿಡಿ ಶೆಡ್ ಇಟ್ಕೊಂಡವ್ರು ಎಲ್ಲರೂ ಬಡವ್ರ ಬಗ್ಗರ್ ದುಡ್ಡ ಹೊಡಿಯಾಕ ಕುತ್ಕೊಂಡಾರ್ರಿ ಇವ್ರು.
36 ತಿಂಗಳಿನಿಂದ ಹಣ ತುಂಬಿಸಿಕೊಂಡು ಊರು ಬಿಟ್ಟಿದ್ದಾನೆ. ನವೆಂಬರ್ 27ನೇ ತಾರೀಕಿಗೆ ಹಣ ಕೊಡ್ತೀನಿ ಅಂದಿದ್ದ. ಸಾರ್ವಜನಿಕರು ಆರೋಪ, ಕಣ್ಣೀರಿನ ಹಿಡಿಶಾಪ.
ಕಟ್ಟದ ಕಾರಣ ನನ್ನ ತಮ್ಮನಾದ ಮಗ ಹಾಫೀಜೆ ಕುರಾನ್ ಆಗಿದ್ದ. ನಾನು ಹಜ್ ಯಾತ್ರೆ ಹೋಗ್ಬೇಕಂದು ಇಲ್ಲಿ ರೊಕ್ಕ ಜೋಡಿಸಿದ್ದೆ.
ಮಕ್ಕಳ ಮದುವೆಗೆ ದುಡ್ಡು ಹಾಕಿದ್ದು ಸರ್, ಅಯ್ಯೋ ನನ್ನ ಮಗನಿಗೆ ಹುಷಾರಿಲ್ಲ ಅಂತ ಹಣ ಹಾಕಿದ್ದೆ, ನೊಂದವರ ಕಣ್ಣೀರು.
ನಾವು ಹಮಾಲಿ ಮಾಡಿ ದುಡ್ಡು ಕಟ್ಟೇವ್ರಿ ಇದನ್ನ.
ನಾನು ಹಜ್ ಯಾತ್ರೆ ಹೋಗ್ಬೇಕಂದು ಇಲ್ಲಿ ರೊಕ್ಕ ಜೋಡಿಸಿದ್ದೆ. ನಾನು ಒಂದು ವರ್ಷ ಆಯಿತು.
ಹೌದು, ರಾಣೆಬೆನ್ನೂರಿನ PB ರಸ್ತೆಯಲ್ಲಿರುವಂತಹ ಶ್ರೀ ಮಾಲತೇಶ್ವರ ಓಮ್ ಅಪ್ಲಯನ್ಸಸ್ ನ ಮುಂದೆ ನೂರಾರು ಜನ ಜಮಾವಣೆಗೊಂಡು ಕಣ್ಣೀರು ಹಾಕ್ತಿದ್ರು. ಎಸ್, 36 ತಿಂಗಳಿನಿಂದ ಪ್ರತಿ ತಿಂಗಳು ಪ್ರತಿದಿನವೂ ಹಣವನ್ನ ಸಂದಾಯ ಮಾಡ್ತಿದ್ರು. ಚಿಟ್ ಫಂಡ್ಸ್ ನಲ್ಲಿ ಹಣವನ್ನ ಶೇಖರಿಸಿಡ್ತಿದ್ರು. ತಮ್ಮ ಮಕ್ಕಳ ಭವಿಷ್ಯಕ್ಕೋ, ತಮ್ಮ ಮಕ್ಕಳ ಅನಾರೋಗ್ಯಕ್ಕೋ, ಇನ್ಯಾವುದೋ ಮದುವೆಗೋ, ಮತ್ಯಾವುದೋ ಕನಸನ್ನ ಕಟ್ಟಿ ಲಕ್ಷಾಂತರ ರೂಪಾಯಿಗಳನ್ನ ತಿಂಗಳಾನುಗಟ್ಲೆ ಪ್ರತಿ ತಿಂಗಳು ಇನ್ವೆಸ್ಟ್ ಮಾಡಿದ್ರು. ಆದ್ರೆ ಈ ಈಶ್ವರ್ ಚಿನ್ನಿಕಟ್ಟಿ ಎಂಬುವರು ಮಾತ್ರ ಈ ಜನರ ನಂಬಿಕೆಗೆ ಮೋಸ ಮಾಡಿದ್ದಾರೆ. 3 ತಿಂಗಳ ಸಮಯವನ್ನ ಕಾಲಾವಕಾಶ ತೆಗೆದುಕೊಂಡು ಚಿಟ್ ಫಂಡ್ಸ್ ನಲ್ಲಿ ಹಣ ಹೂಡಿದವರಿಗೆ ಈಗ ಸ್ವಿಚ್ ಆಫ್ ಮಾಡಿಕೊಂಡು ಊರು ಬಿಟ್ಟಿದ್ದಾರೆಂಬ ಆರೋಪ ಕೇಳಿಬರ್ತಿದೆ. 27ನೇ ತಾರೀಕು ನವೆಂಬರ್ ತಿಂಗಳು ಬೆಳಿಗ್ಗೆ 6 ಗಂಟೆಗೆ ಬನ್ನಿ, 12 ಗಂಟೆಗೆ ಬನ್ನಿ ಅಂತ ಹೇಳಿದ್ರು ಸರ್. ಅದಕ್ಕಾಗಿಯೇ ಈ ಹೋಮ್ ಅಪ್ಲಯನ್ಸ್ ಮುಂದೆ ನಾವೆಲ್ಲ ಬಂದು ಕಾಯ್ತಾ ಇದ್ದೇವೆ. ಆದ್ರೆ ಈತ ಮಾತ್ರ ಮೊಬೈಲ್ ಸ್ವಿಚ್ ಆಫ್ ಮಾಡಿಕೊಂಡು ಊರು ಬಿಟ್ಟಿದ್ದಾನೆ. ನಮ್ಮ ಕಷ್ಟವನ್ನ ಕೇಳೋರು ಯಾರು? ಗಂಡನಿಗೆ ಗೊತ್ತಿಲ್ಲದೆ ಹಣವನ್ನ ಹಾಕಿದ್ದೆ, ನನ್ನ ಮಗನ ಹಜ್ ಯಾತ್ರೆಗಂತ ದುಡ್ಡಿಟ್ಟಿದ್ದೆ, ನನ್ನ ಮಕ್ಕಳ ಮದುವೆಗಂತ ದುಡ್ಡಿಟ್ಟಿದ್ದೆ. ಅಯ್ಯೋ, ಇವರ ಗೋಳು ಒಂದ ಎರಡ. ಇಂಥವರು 10, 20, 100 ಜನರಲ್ಲ, ಸಾವಿರಾರು ಜನರು ಲಕ್ಷಾಂತರ ರೂಪಾಯಿಯನ್ನ ಇನ್ವೆಸ್ಟ್ ಮಾಡಿದ್ದಾರೆ. ಕೋಟಿಗಟ್ಟಲೆ ಹಣಕ್ಕೆ ಪಂಗನಾಮ ಹಾಕಿರುವ ಈಶ್ವರ್ ಚಿನ್ನಿಕಟ್ಟಿ ಇವರಿಗೆ ಸಿಕ್ಕು ಇವರ ಹಣವನ್ನ ಸಂದಾಯ ಮಾಡ್ತಾರಾ ಕಾದ್ ನೋಡ್ಬೇಕಿದೆ. Bureau report, news pulse, Ranebennur.
ಮೇಡಮರ, ಇದ್ರ ಏನು ಇಲ್ರಿ.
ಇದು ಚಿಟ್ ಫಂಡ್ ಅಂತ ಹೇಳಿ ಮೊದಲು ಮಾಡಿದಾರೆ. ಆಮೇಲೆ ಬಡವರಿಗೆ ಮೋಸ ಮಾಡಕ ನಾವು ಸೈಟ್ ಕೊಡ್ತೀವಿ, ನಾವು ಅದು ಕೊಡ್ತೀವಿ, ನಿಮಗೆ ಇದು ಕೊಡ್ತೀವಿ ಅಂತ ಹೇಳಿ ಇದು ಮಾಡಿಸಿದಾರ್ರಿ. ಇದ್ರಾಗ ಮುಸುರಿ ತಿಕ್ಕವ್ರಿಂದ ಹಿಡಿದು ಗ್ಯಾರೇಜ್ನಾಗ ಕೆಲಸ ಮಾಡೋರು, ಬಿಡಿ ಶೆಡ್ ಇಟ್ಕೊಂಡವ್ರು ಎಲ್ಲರೂ ಬಡವ್ರ ಬಗ್ಗರ್ ದುಡ್ಡ ಹೊಡಿಯಾಕ ಕುತ್ಕೊಂಡಾರ್ರಿ ಇವ್ರು. ಇವ್ರಿಗೆ ಏನೈತಲ್ರಿ, ಎಲ್ಲ ನೀವು ರೀತಿಯಿಂದ ಒಳ್ಳೆ ರೀತಿಯಿಂದ ನೋಡಿ ಇದಕ್ಕೆ ಎಲ್ಲರಿಗೂ ಒಂದು ಪರಿಹಾರ ತೋರ್ಸ್ಬೇಕಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ಇದು ಎಲ್ಲರೂ ಕಟ್ಟಿರೋದ ಬಡವ್ರ ಬಗ್ಗರ್ರಿ, ಮತ್ತೊಬ್ಬರು ಯಾರೂ ಇಲ್ಲ. ಸಿದ್ಧ ಶ್ರೀಮಂತರದ್ದು ಒಬ್ಬರದು ಇಲ್ಲ. 10 ಲಕ್ಷ, 5 ಲಕ್ಷ, 3 ಲಕ್ಷ ಇವ್ರು ಏನು ಇಲ್ರಿ, ಎಲ್ಲ ಹಂಗ ಬರೇ. ಈಗ ಒಂದು ಚೀಟಿ ಚೀಟಿ ಮುಗಿದು ಏನೈತಲ್ರಿ, ಒಂದೊಂದು ವರ್ಷ ಆಗ್ಯಾವು, ಮತ್ತೆ ರನ್ನಿಂಗ್ ಬೇರೆ ಅದಾವು. ಮುಗಿದವು ಒಂದು ವರ್ಷ ಆಗೈತಿ, ಮತ್ತೆ ರನ್ನಿಂಗ್ ಇನ್ನೂ ಅದಾವು. ಇವ್ರು ಎಲ್ಲರೂ ಒಟ್ಟ ಟೋಟಲ್ ಒಂದು 15ರಿಂದ 1,000ರಿಂದ ಒಂದು 1500 ಜನ ಅದಾರ್ರಿ. ಇದ್ರ ಕಡಿಮೆ ಅಂದ್ರೆ ಅಷ್ಟಿಷ್ಟು ಇಲ್ರಿ. ಅವು ಎಲ್ಲರಿಗೂ ಮೋಸ ಮಾಡಿದಾರೆ ನೋಡ್ರಿ. ಇದಕ್ಕೇನು ಪರಿಹಾರ ದೊರಕಿಸಿ ಕೊಡ್ರಿ ಒಳ್ಳೆ ರೀತಿ.
ಏನಾಗಿದೆ, ಯಾಕೆ ಸ್ಟ್ರೈಕ್ ಮಾಡ್ತಿದ್ರೆ ಇವತ್ತು?
ದುಡ್ಡು ಇವರು ದುಡ್ಡು ಕಟ್ಟಿದ್ರಿ, ಅದು ವಾರ ತಿಂಗಳ ಹರಾಜು ಚೀಟಿ ಅಂತ ಕಟ್ಟಿದ್ರು.
ಹಾ,
ಅದನ್ನ ಅವರು ಹೋದ ವರ್ಷ ನಮ್ದು ಕೊಡ್ಬೇಕು ದುಡ್ಡು, ಡಿಸೆಂಬರ್ಗೆ ಮುಗಿದಿದೆ. ಆದ್ರೆ ಕಾಲಾಂತರದಿಂದ ನಮಗೆ ಟೈಮ್ ಬೇಕು, ನಮಗೆ ದುಡ್ಡು ಶಾರ್ಟೇಜ್ ಐತಿ, ದುಡ್ಡಿಲ್ಲ, ಪ್ರಾಪರ್ಟಿ ಮಾರಿ ಕೊಡ್ತೀವಿ ಅಂತ ಹೇಳಿದ್ರು.
ಯಾರು?
ಈಶಣ್ಣರ ಈಶ್ವರ್ ಚಿನ್ನಿಕಟ್ಟಿ ಅವ್ರಿ.
ಈಶ್ವರ್ ಚಿನ್ನಿಕಟ್ಟಿ ಅವರು, ಈ ಚೀಟ್ಸ್ ಕಂಪನಿಯವರು ಅದರದ ಅಧ್ಯಕ್ಷರು.
ಓಕೆ
ಅವರು ಈಗ 4 ತಿಂಗಳ ಹಿಂದೆ ಪೊಲೀಸ್ ಸ್ಟೇಷನ್ನಲ್ಲಿ ನಾವು ಕಂಪ್ಲೇಂಟ್ ಕೊಡೋದಕ್ಕೆ ಹೋಗಿದ್ವಿ.
ಓಕೆ,
ಹೋದಾಗ ಅಲ್ಲಿ ಏನು ಮಾಡಿದ್ರು, ಇಲ್ಲ ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬರೋಣ, ನಾ ಪ್ರಾಪರ್ಟಿ ಮಾರಿ ನವೆಂಬರ್ 27ನೇ ತಾರೀಕಿಗೆ ಎಲ್ಲರದು ದುಡ್ಡು ಸರಿ ಮಾಡ್ತೀನಿ, ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡ್ರಿ ಅಂತ ಕೆಲವರಿಗೆ ಚೆಕ್ ಕೊಟ್ಟಿದ್ದಾರೆ, ಕೆಲವರಿಗೆ ಬಾಯಿ ಮಾತು ಮೇಲೆ ಹೇಳಿದ್ದಾರೆ. ಹಿಂಗೆಲ್ಲ ಮಾಡಿಕೊಂಡು ಇದನ್ನ
ಒಂದು ವರ್ಷ ಆತು ಇದನ್ನ ಹೇಳಕತ್ತ.
ಕಂಟಿನ್ಯೂ ಹಂಗೆ ಮುಂದೆ ಮಾಡ್ಕೊತ ಬಂದಿದ್ದಾರೆ.
ಎಷ್ಟೆಷ್ಟು ದುಡ್ಡು ಕೊಡಬೇಕು?
ಸುಮಾರು ಜನಕ್ಕೆಲ್ಲ ದುಡ್ಡು ಕೊಡ್ಬೇಕು, ಕೆಲವರಿಗೆ 10 ಲಕ್ಷ ಕೊಡ್ಬೇಕು, ಕೆಲವರಿಗೆ 5 ಲಕ್ಷ ಕೊಡ್ಬೇಕು, ನಮಗೆ 1.5 ಲಕ್ಷ ಕೊಡ್ಬೇಕು.
ನಮಗೆ 1 ಲಕ್ಷ
ಯಾವ ನಂಬಿಕೆ ಮೇಲೆ 10 ಲಕ್ಷ 5 ಲಕ್ಷ ಇನ್ವೆಸ್ಟ್ ಮಾಡಿದ್ರಿ ನೀವು?
ಇದು ಹರಾಜು ಚೀಟಿ ಅಂತ ನಾವು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ. ಫಸ್ಟ್ ಟೈಮ್ ಮಾಡಿದ್ವಿ ಮೇಡಮ್, ಎಲ್ಲ ಕರೆಕ್ಟಾಗಿ ಅಮೌಂಟ್ ಪೇ ಮಾಡಿದ್ರು. ನೆಕ್ಸ್ಟ್ ಟೈಮಿಗೆ ಇದು ಅಮೌಂಟ್ ಪೇ ಆಗಲಿಲ್ಲ.
ಆ ಥರ MRC madam ಅವ್ರೆ ನಮಗೆ ಅವರು. ಆ ಥರ ನಮಗೆ MRC ಅವ್ರು.
Shift logo, shift logo shift.
ಆ ಥರ ನಮಗೆ MRC madam ಅವರು. ಆ ಥರ ನಮಗೆ MRC ನಮ್ಮರು ತಮ್ಮರು ಅಂತೇಳಿ ಭಾಳ ಜನಕ್ಕೆ ಅವ್ರು ಅನ್ಯಾಯ ಮಾಡ್ಯಾರ್ರಿ. ಎಲ್ಲಾರು ನೋಡ್ರಿ ಪಾಪ, ಎಲ್ಲ ಕಳ್ಕೊಂಡ್ರ ಅದಾರ ಇಲ್ಲಿ.
ಸುಮಾರು ಜನ ಎಲ್ಲ ಇಲ್ಲೇ ಕಳ್ಕೊಂಡಿದ್ದಾರೆ, ಇನ್ನೂ ಇದ್ದಾರೆ, ಬರ್ತಾ ಇದ್ದಾರೆ.
ಎಲ್ರಿ ಎಲ್ಲ ಏನ್ ನಂಬ್ಯಾರಿ ಅವ್ರ? ಯಾರ್ರಿ ಇವತ್ತು ಮದ್ವೆ ಮಕ್ಕಳು ಮದ್ವೆ ಮಾಡ್ಬೇಕಂತೇಳಿ ದುಡ್ಡು ಇಟ್ಟಾರ, ಹೌದ್ರೆ? ಇಲ್ಲಿ ಮನಿ ಕಟ್ಬೇಕಂತ ಮಾಡ್ಯಾರ.
ನೀವ್ ಯಾಕೆ
ಯಾವ್ದು ಎಲ್ಲ ಇದನ್ನ ಮಾಡ್ಕೊಂಡ್ ದುಡ್ಡನ್ನು ಇಲ್ಲಿ ಇಟ್ಟಾರ್ರಿ. ಇವ್ರು ನಂಬಿಸಿ ಮೋಸ ಮಾಡ್ಯಾರ. ಇದಕ್ಕ ಏನಾದ ಅಂತ ಹೇಳ್ರಿ.
ಮತ್ತೆ ಯಾರು ಮಾತಾಡ್ತಾರೆ? ಯಾರು ಮಾತಾಡ? ಕೈ ಬಿಡಿ, ಕೈ ಬಿಡಿ,
ಸಂಬಂಧಪಟ್ಟದ ಏನಂದ್ರ ಕರ್ಸಿ ಇದು ಮಾಡ್ರಿ.
ಒಂದ್ ನಿಮಿಷ.
ಸ್ವಲ್ಪ ಸೈಲೆಂಟ್ ಆಗಿರ್ಲಿ.
ಮಾಡ್ಬೇಕಂತೇಳಿ ಮನೆ
ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳ್ರಿ ಮೇಡಮ್ರೆ.
ರೊಕ್ಕ ನಾವು ಜಮಾ ಮಾಡಿರ್ತೇವ್ರಿ. ಅದು ಜಮಾ ಈಗ ನಾವ್ ಅವ್ರಿಗೆ ಬಡ್ಡಿ ಕೊಡ್ತೇವೆ, ಅದ್ ಕೊಡ್ತೇವೆ ಅಂತ ಹೇಳಿ ಇಸ್ಕೊಂಡು ತುಂಬ್ರಿ ತುಂಬ್ರಿ ಅಂತ ಜುಲ್ಮಿನಿಂದ ತುಂಬಿಸಿ ಈಗ ಕೊಡಾಕತ್ತಿಲ್ರಿ.
ನಾನು ದಿವಸ 1100 ರೂಪಾಯಿ ಕಟ್ಟಿದ್ದೆ ಈ ಚೀಟಿ ಮುಖಾಂತರ. ಈ ಕಟ್ಟದ ಕಾರಣ ನನ್ನ ತಮ್ಮನಾದ ಮಗ ಆಫೀಸೇ ಪುರಾಣ ಆಗಿದ್ದ. ನಾನು ಹಜ್ ಯಾತ್ರೆ ಹೋಗ್ಬೇಕಂದು ಇಲ್ಲಿ ರೊಕ್ಕ ಜೋಡಿಸಿದ್ದೆ. ನಾನು ಒಂದು ವರ್ಷ ಆಯಿತು. ಹೋದ ವರ್ಷ ಬಕ್ರೀದ್ಗೆ ನಾ ಹೋಗ್ಬೇಕಂತ ಹಜ್ ಯಾತ್ರೆಗೆ. ಈಗ ನಮ್ಮದು ಕಷ್ಟವನ್ನು ನೀವು ಪರಿಹಾರ ಮಾಡಿಕೊಡ್ಬೇಕು ಸರ್ಕಾರ ವತಿಯಿಂದ. ಆದರೆ ಇದಕ್ಕೆ ಜವಾಬ್ದಾರಿ ಯಾರು ತಗೊಂಡಾರ ಅದು ನಮಗೆ ಪರಿಹಾರ ಮಾಡಿಕೊಡ್ಬೇಕಂತ ನಾನು ಇದು ಬೇಡ್ಕೊಂತೀನಿ.
ಯಾರು ತಗೊಂಡಿದ್ದಾರೆ ಅದ್ರ ಜವಾಬ್ದಾರಿ?
ಜವಾಬ್ದಾರಿ ನಮ್ಮ ಇದಕ್ಕೆ ಇದ್ದಂತರ ತುಕ್ಕಪ್ಪ, ದುಗ್ಗಣ್ಣ ಅನ್ನೋಂಥರ, ರಾಘವೇಂದ್ರ, ರಾಜು, ಇವರು ಎಲ್ಲರೂ ಬಂದು ನಮಗೆ ಕಟ್ಟಿ ಅಂದು ನಮಗೆ ಪ್ರೋತ್ಸಾಹ ಮಾಡಿ ನಿಮಗೆ ರೊಕ್ಕವನ್ನು ಸಿಗುತ್ತದೆ, ನಾವು ಜವಾಬ್ದಾರಿ ಅಂದು ಹೇಳಿ ಕಟ್ಸ್ಕೊಂಡು ಹೋಗ್ಯಾರ. ದಿವಸ 1100 ರೂಪಾಯಿ ಕಟ್ಟಿದ್ದೆ ನಾನು. ಸಣ್ಣ ನಾನು ಒಂದು ವರ್ಷ ಕಟ್ಟೇನೆ ಮೇಡಮ್.
ಎಷ್ಟು ತಿಂಗಳು ಕಟ್ಟಿದ್ದೀರಾ? ಪ್ರತಿದಿನ 1100 ರೂಪಾಯಿ?
ಪ್ರತಿದಿನ 1100 ರೂಪಾಯಿ. ನಾನು ನಮ್ಮ ತಮ್ಮ ಎಲ್ಲ ಸೇರಿ 1100 ರೂಪಾಯಿ ದಿವಸ ಕಟ್ತಿದ್ವಿ. ನನ್ನ ಸಣ್ಣ ವ್ಯಾಪಾರಸ್ಥರು ನಮ್ಮ ತಮ್ಮನಾದ ಮರ್ಹೂಮ್ ಅಶ್ರಫ್ ಅಲಿ ಅಂದು ಅವನ ಮಗ ಆಫೀಸೇ ಪುರಾಣ ಆಗ್ಯಾನ. ನಾವು ಕರ್ಕೊಂಡು ಹೋಗ್ಬೇಕಂದ್ರೆ ಹಜ್ ಯಾತ್ರೆಗೆ ರೊಕ್ಕ ಕಟ್ಟಿದ್ದು. ದಯಮಾಡಿ ಇದು ಜವಾಬ್ದಾರಿ ಹೊಂದಿಸಿದ್ರು ರೊಕ್ಕವನ್ನು ಮುಟ್ಟಿಸೋದು ಪ್ರಯತ್ನ ಮಾಡಿ. ನಾ ಎಲ್ಲ ಕೈ ಮುಗಿದ್ದೇನೆ ಎಲ್ಲರಿಗೆ, ದಯವಿಟ್ಟು ರೊಕ್ಕವನ್ನು ಮುಟ್ಟಿಸ್ರಿ.
ಇದು ಈ ಆಸ್ತಿ ಏನೈತಲ್ಲ ಈಶ್ವರ್ ಚಿನ್ನಿಕಟ್ಟಿ ಅವ್ರದ್ದು, ಇದನ್ನ ಬೇರೆದ್ರೆ ಪರಭಾರಿ ಮಾಡಬಾರ್ದು. ದಯವಿಟ್ಟು ಹಂಗೇನಾರು ಮಾಡಕತ್ತಿದ್ರೆ ಅದನ್ನ ನಿಲ್ಲಿಸ್ಬೇಕಂತ ಇದು ಮಾಡ್ತೀವಿ.
ಇದಿಷ್ಟ ಆಸ್ತಿ ಅಲ್ರಿ, ಅವ್ರದ್ದು ಸ್ವಂತ ಇನ್ನೊಂದು ಮನಿ ಐತಿ. ಇದ್ರ ಪೂರ್ವವಾಗಿ 2 ವರ್ಷ ಮುಂಚೆ ಕಟ್ಸಿರೋ ಮನಿನೂ ಐತಿ. ಅದನ್ನ ಮಾರಿದ್ರೆ ಎಲ್ಲಾರು ಸರಿ ಆಗ್ತಾವ. ಅದನ್ನ ಬರೀ ಕಾಯ್ತೆ ಚೇಂಜ್ ಮಾಡ್ಸ್ಕೊಂತ ಹೊಂಟಾರ ಹೊರತು ಅವರು ಯಾರಿಗೆ ರೊಕ್ಕ ಮಾರಿಲ್ಲ, ಏನಿಲ್ಲ. ಸುಮ್ಮನೆ ಹುಬ್ಳಿಗೆ ಮಾರೇವಿ, ದಾವಣಗೆರೆ ಮಾರೇವಿ ಅಂತ ಸುಳ್ಳು ಹೇಳ್ಕೊಂತ ಹೊಂಟಾರ. ಎಲ್ಲ ಪ್ರತಿಯೊಬ್ಬರಿಗೆ 27ನೇ ತಾರೀಕಿಗೆ ಬರ್ರಿ ಅಂತ ಹೇಳಿ ಬೆಳಗ್ಗೆ 6 ಗಂಟೆಗೆ ಮನೆ ಮುಂದಿದ್ದಾರೆ, ಈಗ ಇಲ್ಲ. 12 ಗಂಟೆಗೆ ಬರ್ತಾವ ಅಂದಾರ. ಬೆಳಗ್ಗೆ 8 ಗಂಟೆ ತನಕ ಕಾಯ್ತಾ ಇದ್ದಾವೆ, ಇನ್ನೂ ಬರಕ್ ರೆಡಿ ಇಲ್ಲ ಅವರು.
12 ಬರ್ತೀವಿ.
ಜಗ್ ಜನಕ್ಕೆ ಆಗೈತಿ ಈಗ.
10,000 ಜನ
10,000 ಜನರ ಲೆಕ್ಕಕ್ಕೆ ಐತ್ರಿ ಹೆಚ್ಚು ಕಮ್ಮಿ ಅವ್ರು ಮಾಡ್ರ ಆಟ.
ಮೇಡಮ್ ಅವರು ಈಗ ಹಾರಾಗ ಅಂತೇಳಿ ಕೊಡ್ಲಾರ್ದಂತೇಳಿ ಪಾಪರ್ಶಿಪ್ ತಗೊಳಕಂತೇಳಿ ಹೋಗೈತಂದ್ರೆ ಈಗ ಅವ್ರದ್ದು ಸ್ವಂತ ಆಸ್ತಿ ಬ್ಯಾರ್ಯಾರ್ಗ ಟ್ರಾನ್ಸ್ಫರ್ ಮಾಡಿ ಉಳಿತಾಯ ಮಾಡ್ಕೊಳಕ ಬ್ಯಾರೆ ಹೆಸರ ಮೇಲೆ ಟ್ರಾನ್ಸ್ಫರ್ ಮಾಡಿದ್ರೆ ಹರಾಜದಕ್ಕೆ ಅದು ಖರೀದಿ ಕ್ಯಾನ್ಸಲ್ ಮಾಡ್ಸಕ್ಕೆ ಏನಾರು ಬರುತ್ತಂದ್ರೆ ದಯವಿಟ್ಟು ಅದು ಮಾಡ್ಬೇಕು. ಅವ್ರ ಮನಿ ಐತಿ, ಎಲ್ಲ ಐತಿ, ಇದ್ರೇನು ಅವ್ರು ಪಾಪರ್ ಶೀಟ್ ತಗೊಂಡಿದಂದ್ರೆ ಇಂಥ ಕಾನೂನು ಬಂದಂದ್ರೆ ಏನ್ ಮಾಡ್ಬೇಕು? ನಾವು ಕಟ್ಟಿದ್ದ 100-100 ರೂಪಾಯಿ, 200-200 ರೂಪಾಯಿ ಉಳಿಸಿ ಮನಿಗೆ ಒಯ್ಲಾರ್ದ ಮಕ್ಕಳ ಕೈಯಾಗ ಕೊಡ್ಲಾರ್ದ ಇಲ್ಲಿ ತಗೊಂಡ್ ಬಂದ್ ಕಟ್ಟಿದ್ದಿರ್ತೀವಿ. ಇದ ಮನಿಗೆ ತಗೊಂಡ್ ಬಂದ್ ಹೊಸ ಹೊಸ ಗಾಡಿ ಏನ್ ಇವ್ರದ್ದು ಭಾಳ ಶೋ ಏನಿತ್ತು, ಹಳದಿ ಕಲರ್ ಗಾಡಿ ತಗೊಂಡ್ ಎಲ್ಲಾ ಕಡೆ ಪೂರಾ ಊರಾಗ ಹಳದಿ ಕಲರ್ ಗಾಡಿ ಇದ್ವು ಇವ್ರು. ಅದು ತಗೊಂಡ್ ಬಂದ್ ಇವ್ರ ಪೂರ ರೊಕ್ಕ ಮನಿ ಆಸ್ತಿ ಮಾಡ್ಕೊಂಡಾರ. ಈಗ ಅದ ಆಸ್ತಿ ಏನಾರ ಇದು ಹರಾಜ್ ಮಾಡ್ಬೋದು ಅಂತೇಳಿ ಬೇರೆ ಹೆಸರ ಮೇಲೆ ಮಾಡ್ಸಾಕ 3 ತಿಂಗಳ ಟೈಮ್ ತಗೊಂಡಿದ್ರು ಇವರು. ಇದ್ರ ಮೇಲೆ ಗೊತ್ತಾಯ್ತು 3 ತಿಂಗಳ ಎದಕ್ ಟೈಮ್ ತಗೊಂಡಿದ್ರು ಅಂತೇಳಿ. ಇವ್ರು ಹರಾಜ್ ಅವ್ರದ್ದೇನೈತಿ ಕ್ಯಾನ್ಸಲ್ ಮಾಡಿಸ್ಬೇಕು. ಯಾರು ತಗೊಂಡವ್ರ ಏನ್ ಬ್ಯಾರಲ್ಲ, ಅವರ ಸಂಬಂಧಿಕರ ಇರ್ತಾರ, ಬ್ಯಾರೆ ಏನ್ ಇರಂಗಿಲ್ಲ. ಅವರು ತಗೊಂಡ್ ಏನೈತಿ ಅದ ಏನಾರು ಮಾಡಿ ನಮ್ಗೆ ಇದು ಮಾಡಿಸ್ಕೊಡ್ಬೇಕ್ರಿ. ಎಲ್ಲ ಬಡವರು ಕಟ್ಟಿರೋದು ಇಲ್ಲಿ, ಶ್ರೀಮಂತರ ಇತ್ತಂದ್ರೆ ಇಲ್ಲಿ ಕಟ್ಟಂಗಿಲ್ಲ, ನ್ಯಾಷನಲೈಸ್ ಬ್ಯಾಂಕ್ನಾಗ ಕಟ್ಬಿಡ್ತಾರ, ಡಿಪಾಸಿಟ್ FD ಇಡ್ತಾರ. ಇಲ್ಲಿ ಕಟ್ಟೋದ ಬಡವರು ಅಲ್ಲಿ ಮಠ ಬಂದ್ ಮನಿ ಮಠ ಬಂದ್ ತಗೊಂಡ್ ಹೋಗ್ತಾರ ಅಂತೇಳಿ ಇವ್ರು ಬೇಕಾಗಿ ಮಾಡಿರೋದು. ಇದು 3 ತಿಂಗಳ ತಗೊಂಡಿರೋದು ಬೇಕಾಗಿ, ಕೊಡಕ್ಕಾಗಿ ಅಂತಲ್ಲ. ಈ ಇದ್ರ ಮೇಲೆ ಗೊತ್ತಾಗ್ತಾ ಇದೆ ಇದು ಏನ್ ಅನ್ನೋದು. ಈಗ ಬಗೆಹರಿಸ್ಬೇಕ್ರಿ ಮೇಡಮ್. ಇದ ಇವರು ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಾಕತ್ತಾರ. ಕಂಪ್ಲೇಂಟ್ ಕೊಟ್ರೆ ಅದೇ ಅದೇ ರಾಗ ಅದೇ ಹಾಡು, ಮತ್ತೆ ಅದ ಹೋಗಿ ಎಲ್ಲ ಕುತ್ಕೊಂಡ್ತಾರ, ಮತ್ತು ಬೇಲ್ ರೊಕ್ಕ ಕೊಟ್ಟು ವಾಪಸ್ ಬರ್ತಾರ. ನಮ್ ರೊಕ್ಕ, ಬಡವ್ರ ರೊಕ್ಕ, ಬಡವ್ರ ಬಹಳ ಜನ ಹೆಣ್ಮಕ್ಳು ಮುಂದಕ್ಕೆ ಬರ್ತಾ ಇಲ್ಲ. ಗಂಡಸರಿಗೆ ಗೊತ್ತಿಲ್ದಂಗ್ ಕಟ್ಟಿರ್ತಾರ್ರಿ. ಗಂಡಸರಿಗೆ ಗೊತ್ತಿಲ್ದಂಗ್ 100 ರೂಪಾಯಿ 50 ರೂಪಾಯಿ ಉಳಿಸಿ ಉಳಿಸಿ ರಾಷನ್ಯಾಗ ಉಳಿಸಿ ತಗೊಂಡ್ ಬಂದ್ ಕಟ್ಟಿರ್ತಾರ. ಇವ್ರು ಹಿಂಗ್ ಹಾಕೊಂಡ್ ಕುತ್ಕೊಂಡು ಮತ್ತ ಆಮ್ಯಾಗ ಪಾಪರ್ ಚೀಟ್ ತಗೊಂಡದಂದ್ರ ಅದು ಇದೇ ಇಲ್ರಿ. ಈಗ ಅದಕ್ಕೆ ಪರಿಹಾರ ಏನ್ ಆಗ್ಬೇಕು ಆಗ್ಬೇಕ್ರಿ. ಇದು
ದುಡ್ಡು ಕಟ್ಟಿದ್ವಿ, ಅದಕ್ಕೆ ಕೊಟ್ಟಿದ್ರಿ, ಮುಂದೆ ಮಕ್ಳ ಮರಿ ಆಗತ್ತಿಂದ ಕಟ್ಟಿದ್ವಿ. ಮತ್ತೆ ಈಗ ಗಂಟೆ ಹಾಕಿದ್ರೆ ನಮ್ಮ ಮಕ್ಳ ಮರಿ ಆಗತ್ತಿ ಏನ್ರಿ ಮೇಡಮ್? ಈಗ ನಾವು 10 ರೂಪಾಯಿ 20 ರೂಪಾಯಿ ದುಡ್ಡು ಉಟ್ಕೊಂಡು 1000 ರೂಪಾಯಿ ತಿಂಗಳ ಕಟ್ಟಿದ್ವಿ ನಾವು. ಈಗ ನಮ್ಮ ಗತಿ ಹೆಂಗ್ರಿ? ಈಗ ನಾವು 24,000 ಕಟ್ಟೇವ್ರಿ.
ನೀವೆಷ್ಟು ಕಟ್ಟಿದ್ದೀರಾ?
ನಮಗೆ ಕೊಡ್ತೇವೆ ಅನ್ನಕತ್ತಿ ಒಂದು ವರ್ಷ ಆತ್ರಿ. ಈಗ 27ನೇ ತಾರೀಕು ಡೇಟ್ ಕೊಟ್ಟಾರ. ಈಗ ಯಾಕೆ ಬರ್ಲಿಲ್ರಿ ಅವ್ರು? ನಾವು ಹಮಾಲಿ ಮಾಡಿ ದುಡ್ಡು ಕಟ್ಟೇವ್ರಿ ಅದನ್ನ.
ನಮ್ದ್ರೆ ಮೂರ್ ಚೀಟಿ ಇದೆ, 23,000 23,000. ನಮ್ಮ ಅಣ್ಣಾರ್ದು ಎರಡು, ನಮ್ದು ಒಂದು.
ಬಂತ ಅಣ್ಣ.
ಆಮೇಲೆ ಫಿಕ್ಸ್ ಅಂತಂದ್ ಶೇರ್ ಹಾಕ್ಸ್ಕೊಂಡಿದ್ರು ತಿಂಗ್ಳಿಗೆ 5,000, ಅದು 30,000. ಒಟ್ ನಮ್ಗೆ ಬರ್ಬೇಕಾಗಿರೋ ಇಷ್ಟ ಅಮೌಂಟ್ ತೊಂಬತ್ತಲ್ಲ 1 ಲಕ್ಷದ ಚಿಲ್ಲರೆ ಬರ್ಬೇಕು. ಒಂದು ಚೀಟಿಗೆ 23,000 ಅಂತೆ ಮೂರ್ ಚೀಟಿಗೂ. ಆಮೇಲೆ ಮತ್ತಿರ್ಗ ಇದು 30,000 ಇದು ಶೇರ್ ಹಾಕ್ಸ್ಕೊಂಡಿದ್ರು. ಇವತ್ತು 27ನೇ ತಾರೀಕು ಎನಿ ಕಂಡೀಷನ್ ಕೊಡ್ತೇನೆ ಅಂತ ನಂದು ಹೋದವ್ರನ್ನು ಅಂದಾರೆ. ಆಮೇಲೆ ತಿಂಗಳ ತಿಂಗಳ ಇದ್ರದ್ದು ಡ್ರಾ ಮಾಡ್ತಾರಲ್ಲ 15ನೇ ತಾರೀಕಿಗೆ, ಇವತ್ತು ಇವ್ರಿಗಾಗೈತಿ ಅವ್ರಿಗಾಗೈತಿ ಅಂತ ನಮ್ಗೆ ವಾಟ್ಸಪ್ನ ಮೆಸೇಜ್ ಹಾಕಕತ್ತಾರ. ಫೋನ್ ಮಾಡಿದ್ರೆ ನೋಡ್ರಿ ಮೇಡಮ್ ಅವ್ರೆ, ನೀವು ಏನು ಕೇಳಕ್ ಹೋಗ್ಬೇಡ್ರಿ, ಕರೆಕ್ಟ್ 27ನೇ ತಾರೀಕಿಗೆ ಬರ್ರಿ, ನಿಮ್ಮ ಅಮೌಂಟ್ ನೀವು ಇಸ್ಕೊಂಡು ಹೋಗ್ರಿ. 27ನೇ ತಾರೀಕಿಗೆ ಬಂದು ನಿಮ್ ಬುಕ್ಕ ನೀವು ತೋರಿಸಿ ಇಸ್ಕೊಂಡು ಹೋಗ್ತಿರ್ಬೇಕ್ರಿ, ಅಷ್ಟೇನ್ ಜಾಸ್ತಿ ನೀವು ಮಾತಾಡ್ಬೇಡ್ರಿ ಅಂತ ಅವ್ ಅಣ್ಣನೇ ಹೇಳಿದ್, ಅಯ್ಯೋ ಈಶ್ವರ ಅಣ್ಣನೇ ಹೇಳಿದ್.
ಅಂತ ಹೇಳಿದ್ರೆ ನಾವು ಅದಕ್ಕಾಗಿ 27ನೇ ತಾರೀಕು ಮಟ್ಟ ಫೋನ್ ಮಾಡಿಲ್ಲ ಅವ್ರಿಗೆ. ಈಗ ಬಂದು ನಿಂತ್ಕೊಂಡಿವಿ, ಅವ್ರು ಇಲ್ಲ. ಏನ್ ಮಾಡ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಪೊಲೀಸ್ ಸ್ಟೇಷನ್ ಹೋಗಿದ್ರೆ ಅವರು ಏನು ತಗೊಳಂಗಿಲ್ಲ, ಏನೋ ಅವ್ರು ಹೇಳಿದ್ರೇನ ಹಂಗ ಹಿಂಗ ಅಂತ ಹೇಳಿ ಕಳಿಸ್ತಾರ. ಆಮೇಲೆ ನಡುವೆ ಟೈಮ್ ತಗೊಂಡಿದ್ರೆ ಆಡೋ ಟೈಮಿಗೆ ನಮಗೆ ದುಡ್ಡು ಕೊಟ್ಟಿಲ್ಲ. ಈಗ ನಾವು ಎಷ್ಟು ಸಲ ಅಡ್ಡಾಡ್ಬೇಕು? ನಾವು ದುಡ್ಡು ನಾವು ಸಾಲ ಪಾಲ ಮಾಡಿರ್ತೇವೆ ಹೊರಗಡೆ, ಅವ್ರಿಗೆ ಕೊಡ್ಬೇಕಂದ್ರೆ ಎಲ್ಲಿಂದ ಕೊಡ್ಬೇಕು? ಇವ್ರು ಕೊಡ್ಲಿಲ್ಲ ಅಂದ್ರೆ ನಾವು ಅಲ್ಲಿ ಎಲ್ಲಿ ಕೊಡ್ಬೇಕು ಅವ್ರಿಗೆ? ಸಾಲ ಮಾಡಿ ಕಟ್ಟಿರ್ತೇವೆ ನಾವು, ನಾವು ಎಲ್ಲಿಂದ ಕೊಡ್ಬೇಕು ಅವ್ರಿಗೆ? ಅವ್ರು ಬಂದು ಬಿಡಲ್ಲ ನಮಗೆ, ಅವ್ರು ಕೊಟ್ಟ ಅಂತ ಹೇಳ್ತಾರೆ. ನಾವು ಎಲ್ಲಿಂದ ಕೊಡ್ಬೇಕು? ಈಗ ಲಾಟ್ರಿ ಟಿಕೆಟ್ ಕೊಟ್ಟಿಲ್ಲ, ಇದು ನಮ್ದು ಹತ್ತೈತೆ, ಇದ್ರದ್ದು ದುಡ್ಡು ಕೊಟ್ಟಿಲ್ಲ, ಇದ್ರದ್ದು 3 ಬುಕ್ ಐತೆ ನಂದು, ಇದನ್ನೇ ಕೊಟ್ಟಿಲ್ಲ. ಯಾರ ಕಡೆ ಕೇಳ್ಬೇಕು ನಾವು? ದಯಮಾಡಿ ಸರ್ಕಾರರಾಗ್ಲಿ ಪೊಲೀಸರಾಗ್ಲಿ ದಯಮಾಡಿ ಎಲ್ಲಾರು ಬಡವ್ರ ದುಡ್ಡು ಐತೆ, ಎಲ್ಲಾರು ಇಸ್ಕಿ ಕೊಟ್ಟು ಸರಿ ಮಾಡ್ಬೇಕಂತ ನಾನು ವಿನಂತಿ ಮಾಡ್ತೀನಿ.
ನೀವು.